ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಟೀಂ ಇಂಡಿಯಾಗೆ ಬರ ಸಿಡಿಲು ಬಡಿದಿದೆ. ಇಂಗ್ಲೆಂಡ್ ವಿರುದ್ಧದ ಸರಣಿ ಗೆಲುವಿನ ಉತ್ಸಾಹದಲ್ಲಿದ್ದ ಟೀಂ ಇಂಡಿಯಾಗೆ ದೊಡ್ಡ ಆಘಾತ ಎದುರಾಗಿದೆ. ಆಸ್ಟ್ರೇಲಿಯಾ ಸರಣಿಯಲ್ಲಿ ಗಾಯಗೊಂಡಿದ್ದ ಬುಮ್ರಾ ಈಗ ಚಾಂಪಿಯನ್ಸ್ ಟ್ರೋಫಿಯಿಂದಲೇ ಔಟ್ ಆಗಿದ್ದಾರೆ. ಬೆನ್ನುನೋವಿನ ಸಮಸ್ಯೆಯ ಕಾರಣ ಬುಮ್ರಾ ಇಂಗ್ಲೆಂಡ್ ವಿರುದ್ಧದ ಸರಣಿಯಿಂದ ಹೊರಗುಳಿದಿದ್ರು. ಹೀಗೆ ಚಾಂಪಿಯನ್ಸ್ ಟ್ರೋಫಿಗೆ ಬುಮ್ರಾ ಬಂದೇ ಬರ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದ ಅಭಿಮಾನಿಗಳಿಗೆ ಈಗ ಶಾಕ್ ಎದುರಾಗಿದೆ. ಬುಮ್ರಾ ಸಂಪೂರ್ಣವಾಗಿ ಫಿಟ್ ಆಗಬೇಕು ಅಂದ್ರೆ ಇನ್ನೂ ಮೂರು ವಾರಗಳು ಬೇಕು. ಹೀಗಾಗಿ ಜಸ್ಪ್ರೀತ್ ಬುಮ್ರಾ ಚಾಂಪಿಯನ್ಸ್ ಟ್ರೋಫಿಯಿಂದ ಹಿಂದೆ ಸರಿದಿದ್ದಾರೆ. ಬುಮ್ರಾ ಬದಲಿಗೆ ಸಿರಾಜ್ ಸ್ಥಾನ ಪಡೆದುಕೊಳ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರೆ ಗಂಭೀರ್ ಶಿಷ್ಯ ಹರ್ಷಿತ್ ರಾಣಾಗೆ ಸ್ಥಾನ ನೀಡಲಾಗಿದೆ. ಇನ್ನು ವರುಣ್ ಚಕ್ರವರ್ತಿ ಕೂಡ ಟೀಂ ಇಂಡಿಯಾ ಸೇರಿಕೊಂಡಿದ್ದಾರೆ. ಜೈಸ್ವಾಲ್ ತಂಡದಿಂದ ಹೊರಬಿದ್ದಿದ್ದಾರೆ. ಒಂದ್ ಕಡೆಯಲ್ಲಿ ಈ ಬದಲಾವಣೆಗಳು ಆದರೆ ಮತ್ತೊಂದು ಕಡೆಯಲ್ಲಿ ಕನ್ನಡಿಗ ರಾಹುಲ್ ರನ್ನ ಟೀಂ ಇಂಡಿಯಾದಲ್ಲಿ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಅನ್ನುವ ಆರೋಪಗಳು ಕೇಳಿಬಂದಿದೆ. ಕೆಎಲ್ ರಾಹುಲ್ ಸದ್ಯ ಕ್ರಿಕೆಟ್ ಜಗತ್ತಿನ one of the class batter. One day ಫಾರ್ಮ್ಯಾಟ್ನಲ್ಲಿ ರಾಹುಲ್ team ಇಂಡಿಯಾದ ಕೀ ಪ್ಲೇಯರ್. ಕಳೆದ ಮೂರು ವರ್ಷಗಳಿಂದ ಫಿಫ್ಟಿ ಓವರ್ ಫಾರ್ಮ್ಯಾಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡುತ್ತಿದ್ದಾರೆ. ಬಿಗ್ ಟೂರ್ನಿಗಳಲ್ಲಿ ಅಬ್ಬರಿಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂಜುರಿಯಿಂದಾಗಿ ಹಲವು ತಿಂಗಳುಗಳ ಕಾಲ ರಾಹುಲ್ ತಂಡದಿಂದ ಹೊರಗುಳಿದಿದ್ರು. ಆದರೆ ಏಷ್ಯಾ ಕಪ್ ಮೂಲಕ ತಂಡಕ್ಕೆ ಕಮ್ ಬ್ಯಾಕ್ ಮಾಡಿದ್ರು. ಮೊದಲ ಪಂದ್ಯದಲ್ಲೇ ಮಿಂಚಿದ್ರು. ಐದು ತಿಂಗಳ ನಂತರ ಆಡಿದ ಮೊದಲ ಪಂದ್ಯದಲ್ಲೇ ಸೆಂಚುರಿ ಬಾರಿಸಿದ್ರು. ಏಕದಿನ ವಿಶ್ವಕಪ್ ಸಮರದಲ್ಲೂ ಅದೇ ಪ್ರದರ್ಶನ ಮುಂದುವರಿಸಿದ್ರು. ಟೂರ್ನಿಯಲ್ಲಿ ಹನ್ನೊಂದು ಪಂದ್ಯಗಳಿಂದ ಎಪ್ಪತ್ತ ಐದರ ಸರಾಸರಿಯಲ್ಲಿ ನಾಲ್ನೂರ ಐವತ್ತ ಎರಡು ರನ್ ಕಲೆ ಹಾಕಿದ್ರು. ಇಷ್ಟೆಲ್ಲ ಇದ್ರೂ ರಾಹುಲ್ಗೆ ತಂಡದಲ್ಲಿ ಮೇಲಿಂದ ಮೇಲೆ ಅನ್ಯಾಯವಾಗ್ತಿದೆ. ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲೂ ರಾಹುಲ್ ರನ್ನ ಸೈಡ್ ಲೈನ್ ಮಾಡಲಾಯಿತು. ನಾಗ್ಪುರದಲ್ಲಿ ನಡೆದ ಪಂದ್ಯದಲ್ಲಿ ಟೀಂ ಇಂಡಿಯಾ ಬ್ಯಾಟಿಂಗ್ ವೇಳೆ ಶ್ರೇಯಸ್ ಅಯ್ಯರ್ ಔಟಾದ ನಂತರ ರಾಹುಲ್ ಕಣಕ್ಕಿಳಿಯುತ್ತಾರೆ ಅಂತ ಫ್ಯಾನ್ಸ್ ಭಾವಿಸಿದ್ರು. ಆದರೆ ರಾಹುಲ್ ಬದಲು ಸ್ಪಿನ್ ಆಲ್ರೌಂಡರ್ ಅಕ್ಷರ್ ಪಟೇಲ್ ರನ್ನ ಕಳಿಸಲಾಯಿತು. ಆಂಗ್ಲ ಪಡೆಯ ಸ್ಪಿನ್ನರ್ ಆದಿಲ್ ರಶೀದ್ನನ್ನ ಟ್ಯಾಕಲ್ ಮಾಡಲು ಎಡಗೈ ಬ್ಯಾಟರ್ ಆಡಿಸಲಾಯಿತು. ಅದಕ್ಕೆ ತಕ್ಕಂತೆ ಅಕ್ಷರ್ ಅದ್ಭುತ ಬ್ಯಾಟಿಂಗ್ನಿಂದ ಮಿಂಚಿದ್ರು. ಇಲ್ಲಿ ಅಕ್ಷರ್ ಆಟದ ಬಗ್ಗೆ ಯಾವುದೇ ತಕರಾರಿಲ್ಲ. ಆದರೆ ಗಂಭೀರ್ಗೆ ರಾಹುಲ್ ಮೇಲೆ ನಂಬಿಕೆ ಇಲ್ವಾ? ಏಷ್ಯಾ ಕಪ್ ಮತ್ತು ವಿಶ್ವಕಪ್ ಟೂರ್ನಿಗಳಲ್ಲಿ ತಂಡದ ಕೈ ಹಿಡಿದಿದ್ದು ಇದೇ ರಾಹುಲ್ ಅಲ್ವಾ? ಇದು ಕೋಚ್ ಗಂಭೀರ್ಗೆ ಗೊತ್ತಿಲ್ವಾ? ಸಾಲಿಡ್ ಪರ್ಫಾರ್ಮೆನ್ಸ್ ನೀಡಿರುವ ಆಟಗಾರನ ಸ್ಥಾನವನ್ನ ಪದೇ ಪದೇ ಬದಲಾಯಿಸಿದ್ರೆ ಆತನ ಆತ್ಮವಿಶ್ವಾಸಕ್ಕೆ ಕುತ್ತು ಬರಲ್ವಾ? ಕೇವಲ ಇದೊಂದು ಪಂದ್ಯವನ್ನ ಇಟ್ಟು ನಾವು ಈ ಮಾತು ಹೇಳ್ತಿಲ್ಲ. ಕಳೆದ ವರ್ಷದ ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯಲ್ಲೂ ಗಂಭೀರ್ ರಾಹುಲ್ ರನ್ನ ಕಡೆಗಣಿಸಿದ್ರು. ಶ್ರೀಲಂಕಾ ವಿರುದ್ಧದ ಸರಣಿಯ ಮೊದಲ ಪಂದ್ಯದಲ್ಲಿ ರಾಹುಲ್ ನೆಲ ಕಚ್ಚಿ ಆಡಿದ್ರು. ತಂಡವನ್ನ ಸೋಲಿನಿಂದ ಕಾಪಾಡಿದ್ರು. ಎರಡನೇ ಪಂದ್ಯದಲ್ಲಿ ಫೇಲ್ ಆಗಿದ್ರು. ರೋಹಿತ್ ಪಡೆ ಸೋಲು ಕಂಡಿತ್ತು. ಹಾಗಂತ ರಾಹುಲ್ ಒಬ್ಬರೇ ತಂಡದ ಸೋಲಿಗೆ ಕಾರಣರಾಗಿರ್ಲಿಲ್ಲ. ಇದೇ ನೆಪ ಮಾಡಿ ಮುಂದಿನ ಮೂರನೇ ಪಂದ್ಯದಿಂದ ರಾಹುಲ್ ಅನ್ನ ಪ್ಲೇಯಿಂಗ್ ಇಲೆವೆನ್ನಿಂದ ಕೈ ಬಿಡಲಾಯಿತು. ಒನ್ ಡೇ ಕ್ರಿಕೆಟ್ನಲ್ಲಿ ಮಾತ್ರವಲ್ಲ, ಟೆಸ್ಟ್ ಕ್ರಿಕೆಟ್ನಲ್ಲೂ ರಾಹುಲ್ ರನ್ನ ಸರಿಯಾಗಿ ನಡೆಸಿಕೊಳ್ತಿಲ್ಲ.
ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ರು. ಅವರ ಸ್ಥಾನವನ್ನ ಬದಲಾಯಿಸಲಾಯಿತು. ಪರ್ತ್ ಮತ್ತು ಬ್ರಿಸ್ಬೇನ್ನಲ್ಲಿ ನಡೆದ ಟೆಸ್ಟ್ಗಳಲ್ಲಿ ರಾಹುಲ್ ಆರಂಭಿಕರಾಗಿ ಉತ್ತಮ ಪ್ರದರ್ಶನವನ್ನೇ ನೀಡಿದ್ರು. ಪರ್ತ್ ಗೆಲುವಿನಲ್ಲಿ ರಾಹುಲ್ ಪ್ರಮುಖ ಪಾತ್ರ ವಹಿಸಿದ್ರು. ಬ್ರಿಸ್ಬೇನ್ನಲ್ಲಿ ತಂಡವನ್ನ ಸೋಲಿನಿಂದ ಪಾರು ಮಾಡಿದ್ರು. ಹೀಗಿದ್ರೂ ಮೆಲ್ಬೋರ್ನ್ ಟೆಸ್ಟ್ನಲ್ಲಿ ರಾಹುಲ್ರನ್ನ ಪಕ್ಕಕ್ಕಿಟ್ಟು ರೋಹಿತ್ ಶರ್ಮಾ ಇನ್ನಿಂಗ್ಸ್ ಆರಂಭಿಸಿದ್ರು. ಒಟ್ನಲ್ಲಿ ಗಂಭೀರ್ ಟೀಂ ಇಂಡಿಯಾ ಕೋಚ್ ಆದ್ಮೇಲೆ ರಾಹುಲ್ ಟ್ಯಾಲೆಂಟ್ ಮತ್ತು ಸಾಮರ್ಥ್ಯಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಇದರಿಂದ ಗಂಭೀರ್ಗೆ ರಾಹುಲ್ ಕಂಡ್ರೆ ಆಗಲ್ವಾ? ಯಾರ ತಂಟೆಗೂ ಹೋಗದಿರುವ ಬಡಪಾಯಿ ಕನ್ನಡಿಗನಿಗೆ ಯಾಕೆ ಈ ಅನ್ಯಾಯ ಅನ್ನುವ ಪ್ರಶ್ನೆ ಕನ್ನಡಿಗರನ್ನ ಕಾಡ್ತಾ ಇದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.